ಶ್ರೀರಂಗಪಟ್ಟಣ ಚೆಕ್ಪೋಸ್ಟ್ ಬಳಿಯ ಶ್ರೀ ವಿದ್ಯಾಭಾರತಿ ಪಬ್ಲಿಕ್ ಶಾಲೆಯಲ್ಲಿ ಅಜ್ಜಿ ಮನೆ ಹೆಸರಿನಲ್ಲಿ ಮಕ್ಕಳ ಶಿಬಿರ ನಡೆಯುತ್ತಿದ್ದು, ಶುಕ್ರವಾರ ರಾತ್ರಿ ನಡೆದ ಮಾತೃವಂದನಾ ಕಾರ್ಯಕ್ರಮದಲ್ಲಿ ಪೋಷಕರು ಹಾಗೂ ಮಕ್ಕಳ ನಡುವಿನ ಹೃದಯ ಸ್ಪರ್ಶ ಸನ್ನಿವೇಶಕ್ಕೆ ಕಾರಣವಾಯಿತು. ಶಿಬಿರದಲ್ಲಿ ಭಾಗವಹಿಸಿರುವ ನೂರಾರು ಶಿಬಿರಾರ್ಥಿಗಳು ತಮ್ಮ ತಮ್ಮ ಪೋಷಕರ ಪಾದಗಳನ್ನು ತೊಳೆದು ನಮಸ್ಕರಿಸಿ ಪ್ರಾರ್ಥಿಸಿದರು. ಮಕ್ಕಳ ಈ ವಿಶೇಷ ಪೂಜೆಯನ್ನು ನೋಡಿ ಆನಂದ ಬಾಷ್ಪ ಸುರಿಸಿದ ಪೋಷಕರು ಮಕ್ಕಳನ್ನು ಅಪ್ಪಿ ಮುದ್ದಾಡಿ ಆಶೀರ್ವದಿಸಿದರು. ಈ ಕಾರ್ಯಕ್ರಮದ ಮೂಲಕ ಮಕ್ಕಳಿಗೆ ಪೋಷಕರ ಬಗೆಗಿನ ಮಹತ್ವ ತಿಳಿಸುವುದರ ಜೊತೆಗೆ ಮಕ್ಕಳಲ್ಲಿ ಪೋಷಕರ ಬಗ್ಗೆ ಅರಿವು ಮೂಡಿಸುವ ಕೆಲಸ ಮಾಡುತ್ತಿರುವುದಾಗಿ ಶಿಬಿರದ ಮುಖ್ಯಸ್ಥ ಹಾಗೂ ಶಾಲೆಯ ಕಾರ್ಯದರ್ಶಿ ಲಕ್ಷ್ಮೀಶಾ ತಿಳಿಸಿದರು. ಶಿಬಿರದಲ್ಲಿ ಮಕ್ಕಳಿಗೆ ನಮ್ಮ ನಾಡಿನ ಆಚಾರ ವಿಚಾರ, ಕಲೆ ಮತ್ತು ಸಾಹಿತ್ಯದ ಜೊತೆಗೆ ಗ್ರಾಮೀಣ ಮತ್ತು ಸಾಹಸ ಕ್ರೀಡೆಗಳನ್ನು ಹೇಳಿಕೊಡುತ್ತಿರುವುದಾಗಿ ಅವರು ಹೇಳಿದರು.
ನಮಸ್ಕಾರ. ವಿದ್ಯಾಭಾರತಿ ಶಾಲೆ ಮತ್ತು ಶ್ರೀ ರಾಮಲಿಂಗೇಶ್ವರ ವಿದ್ಯಾ ಕೇಂದ್ರ ಇವರು 12ನೇ ವರ್ಷದ ಈ ನಾವು ಅಜ್ಜಿ ಮನೆ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಮಕ್ಕಳಿಗೆ ಏನು ಹಿಂದಿನ ದಿನಗಳಲ್ಲಿ ಏನಿತ್ತೋ ಆ ರೀತಿಯ ವಾತಾವರಣ ಬರಬೇಕು ಅನ್ನೋಕ್ಕೋಸ್ಕರವಾಗಿ ನಾವು ಈ ಕಾರ್ಯಕ್ರಮ ಮಾಡ್ತೀವಿ. ನಾವು ಹಿಂದೆ ಅಜ್ಜಿ ಮನೆಗೆ ಹೋಗಿ ಏನೆಲ್ಲ ಕಲಿತಿದ್ವಿ ಅವೆಲ್ಲವನ್ನು ಕಲಿಸ್ತೀವಿ. ಅದರಲ್ಲಿ ಇವತ್ತು ವಿಶೇಷವಾದ ದಿನ. ಪೋಷಕರೇನಿದ್ದಾರೋ ಅವರೆಲ್ಲರಿಗೂ ನಾವು ಆಟೋಟಗಳನ್ನು,
ನೋಡಿ, ಅಲ್ಲಿ ಪಾಲುದಾರ ಹೋಗ್ತಾ ಇದೆ ನೋಡಿ.
ಆ ಆಟೋಟಗಳ ಆಯೋಜನೆ ಜೊತೆಗೆ ಈಗ ಮುಖ್ಯವಾಗಿ ಮಾತೃವಂದನಾ ಕಾರ್ಯಕ್ರಮ ಅಂತ ತಂದೆ ತಾಯಿಗಳಿಗೆ ನಾವು ಗೌರವ ಕೊಡೋದನ್ನ ದಿನ ಕಲಿಬೇಕು. ದಿನ ತಂದೆ ತಾಯಿಗಳು ನಮಸ್ಕಾರ ಮಾಡ್ಕೊಂಡ್ ಬಂದ್ರೆ ಅದು ನಮಗೆ ತುಂಬಾ ಒಳ್ಳೇದಾಗುತ್ತೆ. ರಾಮ ತುಂಬಾ ಚೆನ್ನಾಗಾಗಿದ್ದು ಕೌಸಲ್ಯ ಪುತ್ರ ಅಂತ ಕೂಗ್ತೀವಿ. ಅದೇ ರೀತಿಯಲ್ಲಿ ವಿವೇಕಾನಂದರು ಅಷ್ಟೇ. ಹಾಗೆ ಎಲ್ಲರೂ ಸಹ ತಂದೆ ತಾಯಿಗಳಿಂದ ಬೆಳೆದಿರೋದ್ರಿಂದ ಇಷ್ಟು ದೊಡ್ಡ ವ್ಯಕ್ತಿಗಳಾದರು. ಹಾಗೆ ನಮ್ಮ ಮಕ್ಕಳು ಹಾಗೆ ಆಗಲಿ ಅನ್ನೋಕ್ಕೋಸ್ಕರವಾಗಿ ತಂದೆ ತಾಯಿಗಳಿಗೆ ಅವರು ಕಾಲು ಮುಟ್ಟಿ ಪೂಜೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಿ ತಾಯಿ ಮಗುವಿಗೆ ನಿಂಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದವನ್ನು ಮಾಡುವಂಥ ಕಾರ್ಯಕ್ರಮ. ಅದಾದ ಮಕ್ಕಳು ಕೈಯಿಂದ ಬೇಡಿ ತಾಯಿಯಿಂದ ಕೈ ತುತ್ತು ಕೊಡುವಂತಹ ಮಾತೃಭೋಜನ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ.
ಎಂಚೆಟ್ಟಳ್ಳಿ ಕೆಸಿಟಿ ಗಣಾಧಿಪತಿ ಯಾರಾದ್ರೂ ಇದ್ದೀರಾ?
ಇನ್ನೂ ಶಿಬಿರ ಒಂದು ವಾರಗಳ ಕಾಲ, ಇನ್ನೂ 15 ದಿನ ಇರುತ್ತೆ.
ಯಾರಿಲ್ಲ, ಸರಿ, ಒಳ್ಳೇದು.
ಈ ರೀತಿ ಮಕ್ಕಳಿಗೆ ಗ್ರಾಮೀಣ ಕ್ರೀಡೆಯನ್ನು ಕಲಿಸೋದು ಮತ್ತು ಅಜ್ಜಿ ತಾತಂದರು ಏನು ಒಳ್ಳೆಯದನ್ನ ಕಲಿಸ್ತಾ ಇದ್ರು ಅವೆಲ್ಲವನ್ನು ಕಲಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಈಗಾಗಲೇ ಇದಕ್ಕೆ ಮುಖ್ಯ ಕಾರಣ ಶಾಲೆಯ ಆಡಳಿತ ಮಂಡಳಿ ಮತ್ತು ಪೋಷಕರು, ಅದೇ ರೀತಿಯಲ್ಲಿ ಶಿಕ್ಷಕರು ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾರೆ.
ನೋಡಿ, ಇದೆ ಮೇಡಮ್ ಅಲ್ಲಿ ಇದೇ ವ್ಯಾನ್ ಪಾಲುಗಳಿದು.
ಅವರೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಎಲ್ಲರೂ ಇದನ್ನ ಸೌಲಭ್ಯ ಪಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಒಟ್ಟು ಎಷ್ಟು ವಿದ್ಯಾರ್ಥಿಗಳು?
150 ಮಕ್ಕಳು ಬೇರೆ ಬೇರೆ ಭಾಗ, ಮೈಸೂರು, ಶ್ರೀರಂಗಪಟ್ಟಣ, ಕ್ಯಾತನಹಳ್ಳಿ, ಇತರ ಸುಮಾರು ಒಂದು 22 ಗ್ರಾಮಗಳಿಂದ ಬಂದು ಕಲಿತಾ ಇದ್ದಾರೆ.
ಕುಮಾರ್ ಸರ್, ಸ್ವಲ್ಪ ವೇಟ್ ಮಾಡಿ, ಪಾಲುಗಳು ಬರ್ತಾ ಇದ್ದಾರೆ.
ತುಂಬಾ ಉತ್ಸಾಹದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಇಲ್ಲಿ ಏನೇನು ಹೇಳ್ಕೊಡ್ತೀರಿ ಗುರುಗಳೇ ಶಿಬಿರದಲ್ಲಿ?
ಸರ್, ಬೆಳಗ್ಗೆ ಭಗವದ್ಗೀತೆ, ಸಂಸ್ಕೃತ, ಯೋಗ, ಕರಕುಶಲ ವ್ಯಕ್ತಿಗಳು, ನೀರಿನ ಆಟ, ಮತ್ತೆ ರೋಪಲ್ಲಿ ಮಕ್ಕಳು ಆಟ, ಸಾಹಸ ಕ್ರೀಡೆಗಳನ್ನು ಕಲಿಸ್ತೀವಿ. ಮತ್ತೆ ಅದೇ ರೀತಿಯಲ್ಲಿ ಮೈದಾನದಲ್ಲಿ ಹೊರ ಮೈದಾನದ ಆಟಗಳನ್ನು ಕಲಿಸ್ಕೊಡ್ತೀವಿ. ಏನು ನಮ್ಮ ಗ್ರಾಮೀಣ ಸೊಬಗಿದೆ ಅದಷ್ಟನ್ನು ಮಕ್ಕಳಿಗೆ ಕಲಿಸುವಂಥದ್ದು, ಸಮೂಹವಾಗಿ ಮಕ್ಕಳು ಕೂತು ಊಟ ಮಾಡುವಂಥದ್ದು. ಎಲ್ಲದಕ್ಕಿಂತ ದೊಡ್ಡ ವಿಷಯ ಏನಂದ್ರೆ ಮಕ್ಕಳು ಬೆಳಗಿನ ತನಕ ಮೊಬೈಲ್ ಇಲ್ಲದೆ ಇಲ್ಲಿ ಆರಾಮಾಗಿ ಕಳೀತಾರೆ. ಅದೇ ನಮ್ಮ ಶಾಲೆಯ ಈ ಶಿಬಿರದ ದೊಡ್ಡ ಉದ್ದೇಶ.
ಪ್ರತಿ ವರ್ಷ ಅಜ್ಜಿ ಮನೆ ಶಿಬಿರಕ್ಕೆ ನನ್ನ ಮಗನ ಕಳಿಸ್ತಾ ಇದ್ವಿ. ಈ ವರ್ಷ ಅವನಿಗೆ ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ಕಳಿಸಿಲ್ಲ. ನನ್ನ ಫ್ರೆಂಡ್ಸ್ಗಳೆಲ್ಲ ಒಂದು ಸ್ಟೇಟಸ್ನ ನೋಡಿ 10 ಮಕ್ಕಳನ್ನ ಕಳಿಸ್ತಾ ಇದ್ದಾರೆ. ಮೈಸೂರಿಂದ ನಾವು ಇಲ್ಲಿ ಕಳಿಸ್ತಾ ಇದೀವಿ ಹಳ್ಳಿ ಮಕ್ಕಳಿಗೆ
ನೋಡಿ, ದಯಮಾಡಿ ವ್ಯಾನ್ ಹೋಗ್ತಕ್ಕಂಥ ಪೋಷಕರು ಮಕ್ಕಳು ನೋಡಿ, ಇಲ್ಲಿ ಹೊರಭಾಗದಲ್ಲಿ ವ್ಯಾನ್ಗಳಿದೆ, ಹೋಗಿ ಅಲ್ಲಿ.
ಇರೋದು ಅಂತ ವ್ಯತ್ಯಾಸ ಇಲ್ಲಿ ಎಷ್ಟೇ ದುಡ್ಡು ಕೊಟ್ಟರು ಸಿಗಲ್ಲ ಸರ್, ಅಂತ ಸಂಸ್ಕೃತನ ಹೇಳ್ಕೊಡ್ತಾ ಇದ್ದಾರೆ.
ಭಾರತಿ ಪಬ್ಲಿಕ್ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಟೀಚರ್ ಆಗಿ. ಇದು ನನ್ನ ಮೂರನೇ ವರ್ಷ ಸಮ್ಮರ್ ಕ್ಯಾಂಪ್ ಇದು. ಸೊ ಇಲ್ಲಿ ಮಕ್ಕಳಿಗೆ ನಾವು ತುಂಬ ವಿವಿಧ ರೀತಿಯಾದಂಥ ಆಕ್ಟಿವಿಟೀಸ್ ಎಲ್ಲ ಮಾಡ್ತೀವಿ. ಅದರಲ್ಲಿ ಮಾತೃವಂದನಾ ಪ್ರೋಗ್ರಾಮು, ಮಾತೃ ಭೋಜನ ಮತ್ತು ಪೇರೆಂಟ್ಸ್ಗೆ ಗೇಮ್ ಇರುತ್ತೆ. ಹಾಗೆಯೇ ಒಂದು ದಿನ ನಾವು ಟ್ರೆಕ್ಕಿಂಗ್ಗೆ ಕರ್ಕೊಂಡು ಹೋಗ್ತೀವಿ, ಹಾಗೆ ಪಿಕ್ನಿಕ್ ಇರುತ್ತೆ.
ನಮ್ಮ ಹಳೆ ಸಂಸ್ಕೃತಿಗಳು, ಹಳೆ ಆಟಗಳು ಅಂದರೆ ಈಗಿನ ಮಕ್ಕಳಿಗೆ ನಮ್ಮ ಹಳೆ ಆಟಗಳ ಬಗ್ಗೆ ಅರಿವೇ ಇಲ್ಲ. ಆ ಥರದ್ದೆಲ್ಲ ಹೇಳ್ಕೊಡ್ತಾರೆ. ಮತ್ತು ಒಂದುಗೂಡಿ ಮಕ್ಕಳು ಎಲ್ಲ ಹೇಗಿರಬೇಕು, ಮತ್ತು ತಂದೆ ತಾಯಿ ಎಲ್ಲರನ್ನೂ ಹೇಗೆ ರೆಸ್ಪೆಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ತಾರೆ. ಮಕ್ಕಳು ಕಲಿಯೋದು ತುಂಬ ಇದೆ ಸರ್.
ಇವಾಗ ಸಮ್ಮರ್ ಕ್ಯಾಂಪ್ ಸೇರ್ಕೊಬಿಟ್ಟಿತ್ತು, ಆದರೆ ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಆದರೆ ಇವಾಗ ನಮ್ಮ ತಮ್ಮನ ಸೇರಿಸಿದ್ವಿ. ಆದರೆ ನಾನು ನಮ್ಮ ಅಮ್ಮನ ಪೂಜೆ ಎಲ್ಲ ಮಾಡಿ.
ಚೆನ್ನಾಗಿದೆ, ಚೆನ್ನಾಗಿ ಹೇಳ್ಕೊಡ್ತಾರೆ. ನಮ್ಮ ಅಪ್ಪ ಅಮ್ಮಂಗೆಲ್ಲ ನಾನು ಪೂಜೆ ಮಾಡಿದ್ದೀನಿ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ನಾನೆಲ್ಲ ಇವತ್ತು ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ. ಮನೇಲೆಲ್ಲ ಸೊಪ್ಪು ಕೂತಿದ್ದೀನಿ.
ಗಂಜಾಂ ಪಾಲಳೆ.
ಚೆನ್ನಾಗಿದೆ, ಖುಷಿಯಾಗಿದೆ.